ನಮಸ್ಕಾರ, sandeep kumar hiremath. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 003, 006, 009, 111, 222, 333, 444, 555, 666, 777, 888, 999 ನೋಟುಗಳಲ್ಲಿ ಸ್ಟಾರ್ಟಿಂಗನ್ನು ಬಂದಿರಲಿ 3 ಡಿಜಿಟ್ಟು, ಎಂಡಿಂಗನ್ನು 3 ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿರಲಿ, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಈ ನಂಬರಿರೋ ನೋಟುಗಳು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 500 ರೂಪಾಯಿ ನೋಟುಗಳಲ್ಲಿ ಏನಾದರೂ ಸಿಕ್ಕರೆ, ಅರ್ಥ ಆಯ್ತಾ? ಈ ನೋಟುಗಳು ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ, ಯಾರಿಗೂ ಸೇಲ್ ಮಾಡೋಕ್ಕಾಗಲ್ಲ ಫಸ್ಟ್ ಆಫ್ ಆಲ್. ಆಮೇಲೆ ಈ ನೋಟುಗಳನ್ನ ನೀವು ಸುಮ್ಮನೆ ಪರ್ಸುಗಳಲ್ಲಿ, ದೇವ್ರ ಮನೆಯಲ್ಲಿ, ಕ್ಯಾಶ್ ಬಾಕ್ಸು, ಬೀರು ಒಳಗಡೆ, ಅಲ್ಮೇರ, ಕಪಾಟುಗಳಲ್ಲಿ, ದುಡ್ಡಿಡೋ ಜಾಗದಲ್ಲಿ ಇಟ್ಕೊಂಡ್ಬಿಟ್ರೆ ಏನು ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ. ಇದು ನಿಮಗೆ 5 ತಿಂಗಳಿಂದ ಇಟ್ಕೊಂಡಿದ್ದೀವಿ, 1 ವರ್ಷದಿಂದ, 2 ವರ್ಷದಿಂದ, 5 ವರ್ಷದಿಂದ, 10 ವರ್ಷದಿಂದನೂ ನಾವು ಪರ್ಸು, ವೆನಿಟಿ ಬ್ಯಾಗು, ಬೀರು ಒಳಗೆ, ದೇವ್ರ ಮನೆಗೆ, ಅಲ್ಮೇರ, ದುಡ್ಡಿಡೋ ಜಾಗದಲ್ಲಿ ಇಟ್ಕೊಂಡಿದ್ದೀವಿ ಅಂದರೆ ಏನೂ ವರ್ಕ್ ಆಗಲ್ಲ, ಹೇಳ್ತಾ ಇದ್ದೀನಿ. ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಿಕೊಂಡಾಗ ಮಾತ್ರ ಹಣಕಾಸಿನ ಸಮಸ್ಯೆ ನಿಮಗೇನ ಇದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗ್ತಾ ಹೋಗುತ್ತೆ. ವಾರಕ್ಕೆ ಒಂದು ದಿನ, ಪ್ರತಿ ವಾರ ವಾರಕ್ಕೆ ಒಂದು ದಿನ ಆ ಪೂಜೆ ತಂತ್ರ ಮಂತ್ರ ಮಾಡ್ತಾ ಹೋಗಬೇಕು. ಮಾಡಿಕೊಂಡಾಗ ಮಾತ್ರ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರುವ ಹಣ ವಾಪಸ್ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಸರ್, ಬರೀ ಈ ನೋಟುಗಳು ಸಿಕ್ಬಿಟ್ರೆ ನಾವು ಲಕ್ಷಾಧಿಪತಿಗಳಾಗ್ಬಿಡ್ತೀವ? ಸುಮ್ಮನೆ ಕೂತ್ಕೊಂಡ್ರೆ ನಮಗೆ ದುಡ್ಡು ಬರ್ತತಾ? ಕೆಲಸ ಮಾಡಿದರೆ ತಾನೇ, ಜಾಬ್ ಮಾಡಿದರೆ ತಾನೇ, ಬಿಸ್ನೆಸ್ ಮಾಡಿದರೆ ತಾನೇ ದುಡ್ಡು ಬರೋದು. ಸುಮ್ಮನೆ ಕೂತ್ಕೊಂಡ್ರೆ ನಾವು ಲಕ್ಷಾಧಿಪತಿಗಳಾಗ್ತೀವ ಅಂತ ಈ ಹುಚ್ಚುಚ್ಚು ಪ್ರಶ್ನೆಗಳು, ಅರ್ಥ ಆಯ್ತಾ? ಇವೆಲ್ಲ ಕಾಮನ್ ಸೆನ್ಸು. ಸುಮ್ಮನೆ ಕೂತ್ಕೊಂಡ್ರೆ ಯಾರೂ ಲಕ್ಷಾಧಿಪತಿ ಆಗಲ್ಲ, ಯಾರೂ ಕೋಟ್ಯಾಧಿಪತಿ ಆಗಲ್ಲ. ಈ ನಂಬರಿಂದ ತಂತ್ರ ಮಂತ್ರ ಪೂಜೆ, ಅರ್ಥ ಆಯ್ತಾ? ಭಗವಂತನಿಗಿಂತ ದೊಡ್ಡ ಯಾವ ವ್ಯಕ್ತಿನೂ ಅಲ್ಲ. ಈಗ ಮನುಷ್ಯನಿಗೆ ಹುಷಾರಿಲ್ಲ ಅಂದರೆ ಸಾಕು, ಕೆಮ್ಮು, ನೆಗಡೆ, ಶೀತ, ಜ್ವರ, ಮಲೇರಿಯಾ ಬಂತು, ಟೈಫಾಯ್ಡ್ ಬಂತು, ಜಾಂಡೀಸ್ ಬಂತಂದರೆ ಅಮ್ಮ ಅಪ್ಪ ಅಂತ ಒದ್ದಾಡ್ತೀವಿ, ಭಗವಂತ ಕಾಪಾಡಪ್ಪ ಅಂತ. ಇನ್ನು ದೊಡ್ಡ ದೊಡ್ಡ ಕಾಯಿಲೆಗಳು ಬಂದರೆ ಮುಗೀತು, ಬರ್ನೆ ಮನುಷ್ಯ. ಯಾರನ್ನ ನಾವು ಬೇಡ್ಕೊಳೋದು? ಭಗವಂತನ್ನೇ ಬೇಡ್ಕೊಳೋದು. ಅರ್ಥ ಮಾಡ್ಕೊಳ್ಳಿ, ಭಗವಂತನಿಗಿಂತ ದೊಡ್ಡ ವ್ಯಕ್ತಿಗಳು ಯಾರೂ ಅಲ್ಲ. ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಿಕೊಂಡಾಗ ಮಾತ್ರ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗಲಿಕ್ಕೆ ಸಾಧ್ಯ. ಭಗವಂತನ ನಂಬಿದರೆ ಮಾತ್ರ ಬದುಕಲಿಕ್ಕೆ ಸಾಧ್ಯ. ಇವತ್ತು ನಾವು ಉಸಿರಾಡ್ತಿದ್ದೀವಿ, ಊಟ ಮಾಡ್ತಿದ್ದೀವಿ, ದುಡಿತಿದ್ದೀವಿ, ಆರೋಗ್ಯವಾಗಿದ್ದೀವಿ ಅಂತಂದರೆ ಅದು ಭಗವಂತ ಕೊಟ್ಟಿರೋ ಭಿಕ್ಷೆ. ಅರ್ಥ ಮಾಡ್ಕೊಳ್ಳಿ. ಭಗವಂತ ನಂಬಿ ಒಳ್ಳೆಯದಾಗೇ ಆಗುತ್ತೆ. ನಿಮಗೆ ಸಿಕ್ಕರೆ ನೋಟುಗಳು ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಹೇಳ್ಕೊಡ್ತೀನಿ, ಫೋನ್ ಮಾಡಿ. ನಮಸ್ಕಾರ.